ಇಷ್ಟು ಪ್ರಶ್ನೆಗಳು ಹಾಗೂ ಎಲ್ಲವೂ ವ್ಯರ್ಥ ಪ್ರಶ್ನೆಗಳು. ನೀನು ಯಾರು ಏನು ಎನ್ನುವುದು ನಿನ್ನ ಪ್ರಶ್ನೆಯಾಗಬೇಕಾಗಿದೆ. ನಿನ್ನನ್ನು ನೀನೇ ಅರ್ಥ ಮಾಡಿಕೊಂಡರೆ ತನ್ನಷ್ಟಕ್ಕೆ ತಾನೇ ಉಳಿದೆಲ್ಲ ಪ್ರಶ್ನೆಗಳ ಉತ್ತರ ದೊರೆಯುವುದು. ಪ್ರತಿಯೊಬ್ಬ ವ್ಯಕ್ತಿಯೂ ದೇವರ ವ್ಯಕ್ತ ಸ್ವರೂಪವೇ. ಇದನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಬೂದಿ ಮುಚ್ಚಿದ ಕೆಂಡ ಕಾಣುವುದಿಲ್ಲ ಹಾಗೂ ಅಜ್ಞಾನದಲ್ಲಿ ಮುಚ್ಚಿದ ಆತ್ಮ ಕಾಣುವುದಿಲ್ಲ. ಯಾರು ತಮ್ಮನ್ನು ತಾವು ನೋಡಿಕೊಳ್ಳುವುದಿಲ್ಲವೋ ಬೇರೆಯವರು ನೋಡಲೆಂದು ಅವರು ಬಯಸುತ್ತಾರೆ. ಬೇರೆಯವರು ಹೇಳಬೇಕು ನಾವು ಏನೆಂದು, ಯಾರೆಂದು. ಆದರೆ ಬೇರೆಯವರು ಸ್ವತಃ ತಮ್ಮದಾದ ಅಜ್ಞಾನದಲ್ಲಿ ಮುಳುಗಿರುತ್ತಾರೆ. ಯಾರು ತನ್ನನ್ನೇ ತಾನು ತಿಳಿದುಕೊಂಡಿಲ್ಲವೋ ಅವರು ಹೇಗೆ ಹೇಳಬಲ್ಲರು ನಾವು ಏನು ಎನ್ನುವುದನ್ನು?
ನಾನು ಯಾರು ಎಂದು ತಿಳಿದುಕೊಳ್ಳಲು ನಾನೇನು ಮಾಡಬೇಕು?
ಧರ್ಮದ ಪಾಲನೆ ಮಾಡಬೇಕು ಹಾಗೂ ಧರ್ಮದ ಸಂಸ್ಥಾಪನೆ ಮಾಡಲು ಪ್ರಯತ್ನ ಮಾಡಬೇಕು.
ಆದರೆ ಧರ್ಮವನ್ನು ನಾನು ತಿಳಿದುಕೊಳ್ಳುವುದು ಹೇಗೆ?
ಧರ್ಮವನ್ನು ತಿಳಿದುಕೊಳ್ಳುವುದಕ್ಕೂ ಮೊದಲು ಧರ್ಮದ ಆಧಾರವೇನೆಂದು ತಿಳಿದುಕೊಳ್ಳಬೇಕು. ಧರ್ಮಕ್ಕೆ 5 ಆಧಾರಗಳಿರುತ್ತವೆ: ಜ್ಞಾನ, ಪ್ರೇಮ, ನ್ಯಾಯ, ಸಮರ್ಪಣೆ ಹಾಗೂ ಧೈರ್ಯ. ನೀನು ನನ್ನನ್ನು ಕೇಳಿದ್ದೆಯಲ್ಲವೇ ನಿನ್ನ ಹುಟ್ಟಿಗೆ ಕಾರಣವೇನೆಂದು? ನಿನ್ನ ಹುಟ್ಟು ಈ 5 ಧರ್ಮಾಧಾರಗಳನ್ನು ಪಡೆದುಕೊಳ್ಳಲು ಆಗಿದೆ.